ಹೆಸರಿಗೆ ತಕ್ಕಂತೆ ಬಂಗಾರದ ಹಪ್ಪಳ ಇದು. ಈ ಹಪ್ಪಳ ಹಪ್ಪಳ ಸಂಡಿಗೆ, ಚಿಪ್ಸ್ ಏನಾದರೂ ಕರೀರಿ ಇದಕ್ಕೆ. ಇದನ್ನು ಮಾಡೋದು ತುಂಬಾ ಸರಳವಾಗಿ ಮಾಡ್ಬೋದು. ಇದನ್ನು ನಾವು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀವಿ ಅಂದರೂ ಕೂಡ ಫೇಲ್ ಆಗುವಂಥ ಚಾನ್ಸಸ್ ಇಲ್ಲ. ತುಂಬ ಸಿಂಪಲ್ಲಾಗಿ ಮಾಡ್ಬೋದು, ಅಷ್ಟೇ ಟೇಸ್ಟಾಗಿರುತ್ತೆ. ಈರುಳ್ಳಿ ಮತ್ತು ಜೀರಿಗೆ ಅಜ್ವಾಯಿನ್ ಹಾಕಿ ಮಾಡ್ತಾ ಇರೋದ್ರಿಂದ ಮಧ್ಯೆ ಮಧ್ಯೆ ಅವುಗಳು ನಮ್ಮ ಬಾಯಿಗೆ ಸಿಗ್ತಾ ಇರ್ತವೆ. ಈರುಳ್ಳಿ ಘಮ ಕೂಡ ನಿಮಗೆ ಗೊತ್ತಿರಬಹುದು, ಅದರದ್ದೇ ಆದಂತಹ ಒಂದು ರುಚಿ ಹೊಂದಿರುತ್ತೆ, ಘಮ ಕೂಡ ಇರುತ್ತೆ. ಇಲ್ಲಿ ನೋಡಿ ಕಲರ್ ಯಾವ ಥರ ಬಂದಿದೆ, ಸೇಮ್ ಗೋಲ್ಡನ್ ಪೇಂಟ್ ಏನಾದರೂ ಹಚ್ಚಿದ್ದಾರೆ ಏನೋ ಅನ್ ಅನ್ನಿಸ್ತಾ ಇದೆ, ಅಷ್ಟೊಂದು ಚೆನ್ನಾಗಿ ಬಂದಿದೆ. ಇನ್ನು ಯಾವ ಥರ ಮಾಡೋದಂತ ನೋಡೋಣ. ನಾನಿಲ್ಲಿ ಒಂದು ಕಪ್ ಸಾಬುದಾನ ತೊಗೊಳ್ತಾ ಇದ್ದೀನಿ. ಒಂದು ಕಪ್ಪಿಗೆ ನಾಲ್ಕು ಕಪ್ಪಷ್ಟು ನೀರು ಬೇಕಾಗುತ್ತೆ. ಒಂದಲ್ಲಿ ಒಂದಕ್ಕೆ ನಾಲ್ಕರಷ್ಟು ನೀರು. ಮೊದಲಿಗೆ ಸಾಬುದಾನವನ್ನು ತೊಳೆದು ನಂತರ ಬಿಸಿ ನೀರನ್ನು ಸೇರಿಸೋಣ. ಅದು ಸ್ವಲ್ಪ ನೆನೆಬೇಕಾಗುತ್ತೆ. ಒನ್ ಅವರ್ ಅಥವಾ ಎರಡು ಅವರ್ ನೆನೆದ್ರೂ ಪರವಾಗಿಲ್ಲ, ಸ್ವಲ್ಪ ನೆನೆಬೇಕದು. ಬಿಸಿ ನೀರಲ್ಲಿ ನೆನೆಯೋದಕ್ಕೆ ಇಟ್ಟಿದ್ದೆ, ಬೇಗ ಆಗುತ್ತೆ ಅಂತ. ನೆನೆದಂತಹ ಸಾಬುದಾನವನ್ನು ಫೈನಾಗಿ ಮಿಕ್ಸರ್ ಮಾಡ್ಕೊಳ್ಳೋಣ. ಈ ಥರ ತುಂಬ ಫೈನಾಗಿರಬೇಕದು, ತರತರಿ ಇದ್ದರೆ ಚೆನ್ನಾಗಿರಲ್ಲ. ಹಾಗಾಗಿ ಸ್ವಲ್ಪ ನೀರು ಹಾಕಿನೇ ಚೆನ್ನಾಗಿ ರುಬ್ಕೊಳ್ಳಿ ಅದನ್ನು. ನೋಡಿ ಈ ಥರ. ಇದಕ್ಕೆ ನಾನು ಎರಡು ಈರುಳ್ಳಿಯನ್ನು ಬಳಸಿದ್ದೆ. ನಾನು ಈರುಳ್ಳಿಗೂ ಕೂಡ ಸ್ವಲ್ಪ ನೀರು ಹಾಕಿ ಮಿಕ್ಸರ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಫೈನಾಗಿ ಮಾಡ್ಕೊಳ್ಳಿ, ಅಂದರೆ ಸಂಪೂರ್ಣವಾಗಿ ಅದರ ರಸ ಎಲ್ಲ ಬರುತ್ತೆ ಅದಕ್ಕೆ. ಅದನ್ನು ಕೂಡ ಚೆನ್ನಾಗಿ ಸೋದಿಸ್ಕೊಳ್ಳಿ. ಈ ಥರ ಸೋದಿಸ್ಕೊಂಡು ಅದನ್ನು ಮೆಜರ್ಮೆಂಟ್ ಮಾಡ್ಕೊಳ್ಳಿ. ಆ ಈರುಳ್ಳಿ ರಸವನ್ನು ಮೆಜರ್ಮೆಂಟ್ ಮಾಡ್ಕೊಳ್ಳಿ. ಒಂದು ಕಪ್ಪಷ್ಟು ಆಗಿತ್ತದು. ಅದೇ ಕಪ್ಪಲ್ಲಿ ಅದೇ ಮೆಜರ್ಮೆಂಟಿಗೆ ಅದೇ ಕಪ್ಪನ್ನು ಯೂಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಒಂದು ರಸ ಏನಿತ್ತಲ್ಲ ಅದು ಒಂದು ಕಪ್ ಆಗಿದೆ. ಇವಾಗ ಮೂರು ಕಪ್ಪಷ್ಟು ನೀರನ್ನು ಸೇರಿಸ್ತೇನೆ. ಸ್ವಲ್ಪ ಉಪ್ಪು ಸ್ವಲ್ಪ ಉಪ್ಪು ಒಂದು ಟೀ ಸ್ಪೂನಷ್ಟು ಹಾಕಿದ್ದೆ, ಸಾಕಷ್ಟೇ. ಉಪ್ಪನ್ನು ನೋಡ್ಕೊಳ್ಳಿ, ಕುದಿಯುವಾಗ ನೋಡ್ಕೊಳ್ಳಿ, ಅಂದರೆ ಕರೆಕ್ಟಾಗಿ ಗೊತ್ತಾಗುತ್ತೆ ಅದು. ಸ್ವಲ್ಪ ನಾನು ಇಲ್ಲಿ ಹಪ್ಪಳ ಖಾರ ಸೇರಿಸ್ತಾ ಇದ್ದೀನಿ, ಚೂರೇ ಚೂರು ಚಿಟಿಕೆ ಅಷ್ಟು ಹಪ್ಪಳ ಖಾರ. ಬೇಕಿದ್ದರೆ ಸೇರಿಸ್ಕೊಳ್ಳಿ, ಇಲ್ಲದೆ ಹೋದರೆ ಬೇಡ ಅನಿಸುತ್ತೆ. ನಾನು ಸ್ವಲ್ಪ ಸೇರಿಸಿದ್ದೆ. ಈ ಥರ ಉಪ್ಪು ಮತ್ತು ಹಪ್ಪಳ ಖಾರವನ್ನು ಚೆನ್ನಾಗಿ ಕಲಸಿ ಎರಡು ಮೂರು ಮೂರು ಕಪ್ ಆಯ್ತಲ್ವ. ಈರುಳ್ಳಿ ರಸ ಒಂದು ಹಿಡಿದ್ರೆ ನಾಲ್ಕು ಕಪ್ಪು ನೀರನ್ನು ಸೇರಿಸಿದಂತಾಗುತ್ತೆ ನಾವು. ಇವಾಗ ಅದನ್ನ ಬೇಯೋದಕ್ಕೆ ಇಡೋಣ. ಚೆನ್ನಾಗಿ ಬೇಯಬೇಕದು. ಅನ್ನ ಮಾಡ್ತೀವಲ್ಲ ಆ ಒಂದು ಟೈಮಿಗೆ ಅದು ಅಷ್ಟು ಟೈಮ್ ತೊಗೊಳುತ್ತೆ. ಅನ್ನ ಅಕ್ಕಿ ಹೆಂಗೆ ಕುದಿಯುತ್ತೆ ಅದೇ ಥರನ ಹದಿನೈದು ನಿಮಿಷ ತೊಗೊಂಡಿತ್ತದು. ಅಂದರೆ ಚೆನ್ನಾಗಿ ಬರ್ತವೆ, ಇಲ್ಲದೆ ಹೋದರೆ ತುಂಡು ತುಂಡಾಗಿಬಿಡ್ತವೆ. ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಅಜ್ವಾಯಿನ್ ಸೇರಿಸ್ತಾ ಇದ್ದೀನಿ. ಸೇರಿಸ್ಕೊಳ್ಳಿ ನೀವು ಕೂಡ, ಚೆನ್ನಾಗಿ ಬರುತ್ತೆ. ಈ ಥರ ಚೆನ್ನಾಗಿ ಕುದಿಬೇಕದು. ಹಾಗೆ ಐದು ನಿಮಿಷ ಒಂದು ಹತ್ತು ನಿಮಿಷ ಅಂದರೆ ಸರಿ ಬರಲ್ಲ. ಪರ್ಫೆಕ್ಟಾಗಿ ಬರಬೇಕಂದ್ರೆ ಅನ್ನ ಎಷ್ಟೊತ್ತಾಗುತ್ತೋ ಅಷ್ಟು ಟೈಮ್ ಇದು ಬೇಕೇ ಬೇಕಾಗುತ್ತೆ ಕುದಿಯೋದಕ್ಕೆ. ನನಗಿದು ಕರೆಕ್ಟಾಗಿ ಹದಿನೈದು ನಿಮಿಷ ಬಂದಿತ್ತು. ಈ ಥರ ಒಂದು ಸ್ಪೂನ್ಗೆ ಸೆಂಟರ್ ಗೆರೆ ಎಳೆದು ನೋಡಿದಾಗ ಎರಡೂ ಕಲಿಬಾರದು, ಆ ಕಡೆ ಈ ಕಡೆ ಇರುತ್ತಲ್ಲ ಅದು ಕಲಿಬಾರ್ದು, ಆ ಥರ ಬಂದಿದೆ ಅಂತ ಅರ್ಥ. ಅದನ್ನು ಕೆಳಗಡೆ ಇಳಿಸೊಂಬಿಡೋಣ. ಸ್ವಲ್ಪ ತಣ್ಣಗಾಗಲಿ. ತಣ್ಣಗಾದ ನಂತರ ಒಂದು ಪ್ಲಾಸ್ಟಿಕ್ ಅಥವಾ ಎದ್ರ ಮೇಲಾದರೂ ಹಾಕ್ಕೊಳ್ಳಿ, ಬಟ್ಟೆ ಮೇಲೆ ಹಾಕ್ಬೋದು.
ನೋಡಿ, ಕಲರ್ ಚೇಂಜ್ ಆಗಿದೆ ಅದು, ಜೀರಿಗೆ ಅದನ್ನು ಹಾಕಿದ್ದೀವಲ್ಲ. ನಾನೊಂದು ಪ್ಲಾಸ್ಟಿಕ್ ಶೀಟ್ಗೆ ಸ್ವಲ್ಪ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಜಾಸ್ತಿ ಎಣ್ಣೆ ಯೂಸ್ ಮಾಡಬೇಡಿ, ಇದಕ್ಕೆ ಮಾತ್ರ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಒಂದು ಸ್ಪೂನ್ ಸಹಾಯದಿಂದ ನಿಮ್ಗೆ ಯಾವ ಸೈಜ್ ಬೇಕೋ ಆ ಥರ ಹಾಕ್ಕೊಳ್ಳಿ. ಅತೀ ತೆಳ್ಳಗೆ ಏನು ಮಾಡಬೇಡಿ, ಸ್ವಲ್ಪ ದಪ್ಪನೇ ಇರಲಿ ಹಾಕುವಾಗ. ತ ಒಣಗಿದ ಮೇಲೆ ತೆಳ್ಳಗೆ ಬರುತ್ತೆ ಅದು. ಆಮೇಲೆ ಒಣಗಿದ ಮೇಲೆ ತೆಗಿಯೋಕೆ ಬರ್ತಾ ಇಲ್ಲ ಅಂದರೆ ಸ್ವಲ್ಪ ನೀರು ಚಿಮುಕಿಸಿ ಅದಕ್ಕೆ, ಆಮೇಲೆ ಬರ್ತವೆ. ಆ ಥರ ಏನು ಪ್ರಾಬ್ಲಮ್ ಆಗಲಿಲ್ಲ ನನಗೆ, ಅವೇ ಬಿಟ್ಕೊಂಡ್ಬಿಟ್ಟಿದ್ವು ಅವು ಬಿಸಿಲಿಗೆ. ನೋಡಿ, ಈ ಥರ ಬಂದಿದ್ವು. ನೀವು ಕೂಡ ಯಾವ ಥರ ಬೇಕಿದ್ದರೂ ಹಾಕ್ಕೊಳ್ಳಿ. ಯಾವ ನಿಮ್ಗೆ ದೊಡ್ಡದು ಬೇಕು, ಸಣ್ಣದು ಬೇಕು, ಯಾವ ಸೈಜ್ ಬೇಕು ಆ ಥರ ಮಾಡ್ಕೊಳ್ಳಿ. ಇಲ್ಲಿ ನೋಡಿ, ಒಂದು ಕೈಲಿ ಕ್ಯಾಮ್ರಾ ಹಿಡ್ದಿದ್ದೀನಿ, ಫೋನನ್ನು ಒಂದೇ ಕೈಲೇ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆಂದ ಬರ್ತಾಯಿದೆ. ಸಾಯಂಕಾಲ ಇದು ನಾನು ತೆಗಿತಾ ಇರೋದು. ಬೆಳಿಗ್ಗೆ ಹನ್ನೊಂದು ಗಂಟೆ ಸುಮಾರು ಹಾಕಿದ್ದೆ, ಐದೂವರೆಗೆ ತೆಗಿತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು, ಎಷ್ಟು ರುಚಿಯಾಗಿ ಬಂದಿತ್ತು ಈ ಹಪ್ಪಳ. ನೋಡಿ, ಇನ್ನೇನು ಬೇಸಿಗೆ ಸ್ಟಾರ್ಟ್ ಆಗಿದೆ ಮತ್ತು ಮಳೆಗಾಲ ಸ್ಟಾರ್ಟ್ ಆಗುತ್ತೆ, ಹಾಗಾಗಿ ಬೇಗನೆ ಮಾಡ್ಕೊಳ್ಳಿ ಆದಷ್ಟು. ಬಿಸಿಲಿದ್ದರೆ ತುಂಬ ಚೆನ್ನಾಗಿ ಬರ್ತವೆ. ಒಂದೆರಡು ದಿನ ಒಣಗಿದರೆ ಸಾಕಿವು ಅಷ್ಟೇ, ಸಿಕ್ಕಾಪಟ್ಟೆ ಚೆನ್ನಾಗಿ ಬರ್ತವೆ. ಒಂದು ಸಲ ಖಂಡಿತ ಟ್ರೈ ಮಾಡಿ, ಹೇಗಾಗಿತ್ತು ಅಂತ ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಇಷ್ಟ ಆದರೆ ಒಂದು ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ ನನ್ನ ಚಾನಲನ್ನು. ನಾನು ಅನೇಕ ಥರದ ಹಪ್ಪಳ ಸಂಡಿಗೆಗಳನ್ನು ಇನ್ನು ಮುಂದೆ ಈ ವಿಡಿಯೋದಲ್ಲಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೇನೆ. ಹೊಸ ಹೊಸ ವೆರೈಟಿ ವೆರೈಟಿ ಹಪ್ಪಳ ಸಂಡಿಗೆ ನಿಪ್ಪಟ್ಟುಗಳು ಬೇಕು ಅಂದರೆ ನನ್ನ ಚಾನಲನ್ನು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.